ಅಲ್ಲ ಅಣ್ಣ ನಾ ಮೊನ್ನೆ ಒಂದು ಫ್ರೈಡೇ ಶೇರ್ ಬೈ ಮಾಡಿದ್ದೆ ಅದ್ ನಂಗೆ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಟೆನ್ ಪರ್ಸೆಂಟ್ ರಿಟರ್ನ್ ಕೊಟ್ಟಿದ್ದೀನಿ ನೋಡೋಣ ಇಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಇಷ್ಟ ನೈನ್ ತರ್ಟಿ ಡೇ ಡೇ ಇವತ್ತು ಮಂಡೇ ಅಣ್ಣ ಮಂಡೇ ಶರ್ಟ್ ನಾನು ಟ್ರೇಡ್ ಹೋಲ್ಡ್ ಹೋಳ್ ಬಿಟ್ಟಿದ್ದೆ ಅಣ್ಣ ಸೊ ನೀವೇನಾದರೂ ಇಂಟ್ರಾ ಡೇ ಟ್ರೇಡಿಂಗ್ ಮಾಡ್ತಾ ಇದ್ರೆ ಆ ಪೊಸಿಷನ್ ನ ಟ್ರೈ ಮಾಡ್ರಿ ಅವತ್ತಿಂದ ಅವತ್ತೇ ಕ್ಲೋಸ್ ಮಾಡಕ್ ನೋಡ್ರಿ ಇಲ್ಲ ಅಂದ್ರೆ ಈ ಪರ್ಸನ್ ತರ ಆಗ್ಬಿಡ್ತೀರಾ ನೋಡ್ರಿ वर्गा एम सोड़ा यही रखिया तू फिगर बना मामी सच कतल तेरा टच कतल